ನಾವು ಈ ಸೊಸೈಟಿ ಬಗ್ಗೆ 2015ರಿಂದ 20ರವರೆಗೆ ಏನು ಆಡಳಿತ ಕಮಿಟಿ ಇದೆ, ಆ ಕಮಿಟಿ ವಿರುದ್ಧ ನಾವು 4.5 ಕೋಟಿ ಆರೋಪ ಮಾಡಿದ್ದೀವಿ. ಅದು ಇನ್ವೆಸ್ಟಿಗೇಷನ್ ಹಂತದಲ್ಲಿದ್ದರೂ ಕೂಡ ಇವರು ಇನ್ವೆಸ್ಟಿಗೇಷನ್ಗೆ ಇವರು ಯಾರೂ ಸಹಕರಿಸ್ತಾ ಇಲ್ಲ. ಮತ್ತು ಇನ್ವೆಸ್ಟಿಗೇಷನ್ ಏನು ಅಂತಂದರೆ ಬೇರೆ ಯಾರ್ದೋ ಒಂದು ಒತ್ತಡ ಹಾಕಿ ಆ ಇನ್ವೆಸ್ಟಿಗೇಷನ್ ಅಲ್ಲಿಗೆ ಒಂದು ನಿಲ್ಲಿಸಿದ್ದಾರೆ. ನಾವು ಕೇಳ್ದು, ನಾವು ಇಲಾಖೆ ಸಬ್ ಇನ್ಸ್ಪೆಕ್ಟರ್ ಏನು ವಿಚಾರಣೆ ಅಧಿಕಾರಿ, ಇನ್ವೆಸ್ಟಿಗೇಷನ್ ಅಧಿಕಾರಿ ಕೇಳಿದ್ರೆ, ನಂಗೆ ಆದಾದ ಒತ್ತಡ ಅದಪ್ಪ, ಈ ಕೆಲಸ ಅದ, ಆ ಕೆಲಸ ಇದೆ, ನೀನು ಒಬ್ಬನೇ ಅಪ್ಪ ನನಗೆ ಇವರು ಬೇರೆ ಇದು ಕಂಪ್ಲೇಂಟ್ ದೂರುದಾರರು ಅಂತ ಬೇರೆ ಬೇರೆ ಥರ ಸಬೂಬು ಹೇಳ್ತಾರೆ. ಇದು ಸುಮಾರು 2023ರಿಂದ ನಾವು ಕಂಪ್ಲೇಂಟ್ ಕೊಟ್ಟಿರೋದು. 2023ರಿಂದ PCR 1, ನಾವು PCR 1 ಕೋರ್ಟಿಂದ PCR ಆಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಆ ಹಂತದಲ್ಲಿದ್ದರೂ ಕೂಡ ಮುಂದೆ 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 ಇವರು ಹಗರಣಗಳು ಮಾಡಿ ಅವ್ರ ಕೈಗೆ ಲಂಚ ಬಿಸಿ ಕೊಟ್ಟು ಮುಂದನ್ನ ತಳ್ತಾ ಇದ್ದಾರೆ. ಒಂದು ಏನು ಇವತ್ತಿನ ದಿನ ನಡೆದ ಚುನಾವಣೆಯಲ್ಲಿ ಕೆಲವು ನಮ್ಮ ಸ್ನೇಹಿತರುಗಳನ್ನ ಮತದಾರ ಪಟ್ಟಿಯಿಂದ ಬಿಟ್ಟಿದ್ದಾರೆ. ಯಾಕೆ ಬಿಟ್ಟಿದ್ದಾರೆ ಅಂದರೆ, ಒಬ್ಬರು ಕನಕಪುರದಲ್ಲಿರೋರ್ನ ಮತದ ಕೊಡ್ಬೋದು, ಅದೇ ಅಕ್ಕಪಕ್ಕ ಇಲ್ಲಿ ಇರ್ತಕ್ಕಂಥವ್ರನ್ನ ಮಂಡ್ಯ, ಮೈಸೂರು ಇಂಥವ್ರನ್ನ ಹೊರ್ಗಡೆ ಇಟ್ಟಿದ್ದಾರೆ. ಕೇಳಿದ್ರೆ ನೀವು ಟ್ರಾನ್ಸ್ಫರ್ ಆಗಿದ್ದಾರೆ, ಮತ್ತು ನೀವು ಡಿಫಾಲ್ಟರ್ ಲಿಸ್ಟು ನೋಟಿಸ್ ಬೋರ್ಡ್ಗೆ ಡಿಫಾಲ್ಟ್ ಲಿಸ್ಟು 6 ತಿಂಗಳು ಮುಂಚೆ ಒಂದು ಸಹಕಾರ ಬೈಲ ನಿಯಮ 6 ತಿಂಗಳು ಮುಂಚಿತವಾಗಿ ಕಳಿಸ್ಬೇಕು. ಇವರೆಲ್ಲೂ ಕಳಿಸಿ ನಾನು ಅನೌನ್ಸ್ಮೆಂಟು ಮತ್ತು ನೋಟಿಸ್ ಬೋರ್ಡಲ್ಲೂ ಕೂಡ ಇವರು ನೋಟಿಸ್ ಬೋರ್ಡಲ್ಲೂ ಕೂಡ ಹಾಕಿಲ್ಲ. ನಾವು ಅವತ್ತು ನಾಮಿನೇಷನ್ಗೆ ಅಪ್ಲಿಕೇಶನ್ ತಗೋ ಹೋದಾಗ, ನಾವು ಅಪ್ಲಿಕೇಶನ್ ತಗೊಬಂದಾಗ ನಾವು ನೋಟಿಸ್ ಬೋರ್ಡಲ್ಲೂ ಕೂಡ ನಾವು ನೋಡ್ದೆವು. ಅದನ್ನು ನಾವು ಕೋರ್ಟನ್ನು ತಗೊಂಡಿದ್ದೀವಿ. ಇನ್ನೂ ಕೂಡ ಕೆಲವರು ನಮ್ಮ ಸ್ನೇಹಿತರು PCR 1 Santosh ಅವರು ಬಂದು ಹೇಳಿಕೆ ಕೊಡ್ತಾರೆ. ಇಷ್ಟು ಹೇಳ್ತಾ, ಮತ್ತು ಈ ಏನು ಈಗಿನ ಅಧ್ಯಕ್ಷರು ಅವರು ಚಾಮರಾಜನಗರದಲ್ಲಿ AO ಆಗಿರ್ತಕ್ಕಂಥ ಒಬ್ಬ ಅಧಿಕಾರಿ, ಅವರೇನು ನಮ್ಮ ಮತದಾರಗಳನ್ನ ಎದುರಿಸಿ ಮತದಾರಗಳನ್ನ ಅವರು ನಿನಗೆ ಆ ಥರ CR ಬರೇ ನಿಮ್ಗೆ ಟ್ರಾನ್ಸ್ಫರ್ ಮಾಡಿಸ್ತೀನಿ, ನಿಮಗೆ ಕೆಲಸಕ್ಕೆ ತೊಂದರೆ ಕೊಡ್ತೀವಿ ಅಂತ ಸುಮ್ಮನೆ ಎದುರಿಸಿ ಮತದಾರಗಳು ಯಾರು ಚುನಾವಣೆ ಸ್ಪರ್ಧೆಗೆ ಚಾಮರಾಜನಗರದಲ್ಲಿ ಅಭ್ಯರ್ಥಿಗಳಾಗೋಕ್ಕೆ ಸಾಧ್ಯ ಅಂತ ಒಂದು ಪರಿಸ್ಥಿತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಅದ್ಯಾಕಪ್ಪ ಅಂತಂದರೆ, ಕೇಳಿದ್ರೆ ಮತದಾರರು ನಿಮಗೆ ಓಟ್ ಹಾಕ್ತೀವಿ, ನಮಗೆ ಒಂದು ಹೊರಗಡೆ ಬರೋಕ್ಕಾಗ್ತಾಯಿಲ್ಲ ಅಂತ ಒಂದು ಪರಿಸ್ಥಿತಿ ಇದೆ ಅಂತ ಹೇಳ್ತಾರೆ. ಆಮೇಲೆ ಆಗಿರ್ತಕ್ಕಂಥ ಅಧಿಕಾರಿ 20 ವರ್ಷದಿಂದ ಒಂದೇ ಜಾಗದಲ್ಲಿ ಇರ್ತಾರೆ. ಯೂನಿಯನ್ನ ನೆಪ ಮಾತ್ರ ಹೇಳ್ಕೊಂಡು 20 ವರ್ಷದಿಂದ ಒಂದೇ ಜಾಗದಲ್ಲಿ ಚಾಂಡ ಹುಡ್ಕೊಂಡಿದ್ದಾರೆ.
ಯಾರವರು?
ಎನ್ ಮಹೇಶ್ ಅಧ್ಯಕ್ಷರು, ಈಗರ ಅಧ್ಯಕ್ಷರು AO plus ಈಗಿನ ಬ್ಲಬ್ನ ಮಾಜಿ ಅಧ್ಯಕ್ಷರು, ಈಗ ಆಗಿರ್ತಕ್ಕಂಥ ಅಧ್ಯಕ್ಷರು.